ಎಲ್ರಿಗೂ ನಮಸ್ಕಾರ. ತಿಂಡಿಗಂತ ಬೆಳಗ್ಗೆ ಇಡ್ಲಿ ಜೊತೆ ವಡಾನ ಮಾಡ್ತೀವಿ ಅಥವಾ ಸ್ನ್ಯಾಕ್ಸ್ಗೆ ಅಂತ ಮೆದು ವಡಾನ ಮಾಡ್ತೀವಿ. ನೀವು ಮಾಡೋದು ಹೇಗೆ ಅಂತ ನನಗೆ ಗೊತ್ತಿಲ್ಲ, ನಾನು ಮಾಡೋದು ಹೇಗೆ ಅಂತ ತಿಳಿಸೋದಕ್ಕೆ ಬಂದಿದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ಎಣ್ಣೆನ ಜಾಸ್ತಿ ಅಬ್ಸರ್ವ್ ಮಾಡಲ್ಲ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬೌಲ್ನ ತಗೊಂಡು ಅದಕ್ಕೆ ಎರಡು ಕಪ್ನಷ್ಟು ಉದ್ದಿನ ಬೇಳೆ, ಉರ್ದಾಲ್ ಅಂತ ಹೇಳ್ತಾರಲ್ವ, ಅದನ್ನು ಚೆನ್ನಾಗಿ ವಾಶ್ ಮಾಡಿ, ಅದು ವೈಟ್ ಲೇಯರ್ ಹೋಗೋ ಥರ ವಾಶ್ ಮಾಡಿ, ಈ ಥರ ಟ್ರಾನ್ಸ್ಪರೆಂಟ್ ನೀರು ಬರಬೇಕು ಅಷ್ಟು ವಾಶ್ ಮಾಡಿ ಅದನ್ನು ನೆನೆ ಹಾಕಿ ಒಂದೆರಡು ಅವರ್ ನೆನೆ ಹಾಕಬೇಕಾಗತ್ತೆ ಚೆನ್ನಾಗಿ ನೆನಿಬೇಕು ಅಂದರೆ. ಆಮೇಲೆ ಟೂ ಅವರ್ಸ್ ಆದಮೇಲೆ ಕೊಬ್ಬರಿನ ಹೆಚ್ಕೋತಾ ಇದ್ದೀನಿ, ಹಸಿ ಕೊಬ್ಬರಿನ. ನಂತರ ಕರಿಬೇವನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಐಟಮ್ಸು ಬೇಕಾಗಲ್ಲ, ಜಾಸ್ತಿ ಟೈಮು ಬೇಕಾಗಲ್ಲ, ಮಾಡೋ ಪ್ರೊಸೆಸ್ ಮುಖ್ಯ ಆಗುತ್ತೆ. ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಆಪ್ಷನಲ್ಲು, ನಮಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಂಡು ಉಳ್ದದನ್ನು ಸ್ಕಿಪ್ ಮಾಡ್ಬೋದು. ಆಮೇಲೆ ಕಾಳು ಮೆಣಸು ಸ್ವಲ್ಪ ಕುಟ್ಟಿ ಹಾಕ್ಕೋತಾ ಇದ್ದೀನಿ. ಒಂದು ಇಂಚಷ್ಟು ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಜೀರಿಗೆ. ಇಷ್ಟು ಐಟಮ್ಸ್ ಸಾಕಾಗುತ್ತೆ. ಹೆಚ್ಕೊಳ್ಳೋದು ಇದು ಆಯಿತು. ಇನ್ನು ನಂತರ ಇದು ನೆಂದಿದೆ, ಇವಾಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ನುಣ್ಣಗೆ ರುಬ್ಕೋಬೇಕು. ಎರಡು ಬ್ಯಾಚಲ್ಲಿ ಮಾಡಿದೆ ನಾನು. ನೀರು ಜಾಸ್ತಿ ಸೇರ್ಸೋಂಗಿಲ್ಲ. ಒಂದು ಸಲ ಲೈಟಾಗಿ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ಈ ಕನ್ಸಿಸ್ಟೆನ್ಸಿ ಬರೋ ಥರ ನೋಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಬಂದರೆ vada ಚೆನ್ನಾಗಿ ಬರುತ್ತೆ. ನಂತರ ಇದನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ ಬೌಲ್ಗೆ. ಇದನ್ನು ಈ ಥರ ಹಾಕ್ಕೊಂಬಿಟ್ಟು ನಂತರ ನಾವು ಹೆಚ್ಚಿಟ್ಕೊಂಡಂಥ ಕೊತ್ತಂಬರಿ ಸೊಪ್ಪು, ಕರಿಬೇವು, ಕಾಯಿ, ಶುಂಠಿ ಮತ್ತು ಜೀರಿಗೆ, ಕಾಳುಮೆಣಸು ಎಲ್ಲನೂ ಹಾಕ್ಕೋಬೇಕು. ಟೇಸ್ಟ್ನ ನೋಡಿಕೊಂಡು ಹಾಕ್ಕೊಳ್ಳಿ. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ. ಅವ್ರವ್ರ ಪ್ರಿಫರೆನ್ಸನ್ನು ನೋಡ್ಕೊಂಡು ಹಾಕೊಳ್ಳಿ. ಆಮೇಲೆ ಇಂಪಾರ್ಟೆಂಟ್ ಅಂದರೆ ಇಂಗು, ಆಮೇಲೆ ಸಾಲ್ಟು ರುಚಿಗೆ ತಕ್ಕಷ್ಟು, ಆಮೇಲೆ ಬನ್ಸಿ ರವೆ ಅಂತ ಬರುತ್ತಲ್ಲ, ಇದನ್ನು ಒಂದು ಸಲ ವಾಶ್ ಮಾಡಿಬಿಟ್ಟು ಅದನ್ನು ಸೇರಿಸ್ಕೋಬೇಕು. ಒಂದು ಸ್ಪೂನಷ್ಟು ತೊಗೊಂಡಿದ್ದೆ ನೋಡಿ, ಇಷ್ಟು ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಎಣ್ಣೆನ ಜಾಸ್ತಿ ಹೀರ್ಕೊಳ್ಳಲ್ಲ, vada ಚೆನ್ನಾಗಿ ಬರುತ್ತೆ. ಆಮೇಲೆ ತುಂಬ ಜನ ತೋರಿಸ್ತಾರೆ ವಡನ ಪ್ರೆಸ್ ಮಾಡಿದ್ರೆ ತುಂಬ ಆಯ್ಲಿ ಆಯ್ಲಿ ಅಂತ ಇರುತ್ತೆ. ಇದನ್ನು ಹಾಕೋದ್ರಿಂದ ಹಾಗೆ ಆಗಲ್ಲ, ಸರಿಯಾಗಿ ಬರುತ್ತೆ. ಇಂಗು ಅಷ್ಟೇ, ಸೋಡಾನ ಹಾಕಿದ್ರೆ ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ, ಇಂಗನ್ನು ಹಾಕಿದ್ರು ಕೂಡ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ಇಂಗು ಸೇರಿಸೋದು. ಇಂಗು ಮತ್ತು ಈ ಬನ್ಸಿ ರವೆನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಬರುತ್ತೆ. ನಂತರ ಈ ಥರ ಕೈಯನ್ನು ಸ್ವಲ್ಪ ವೆಟ್ ಮಾಡ್ಕೊಂಬಿಟ್ಟು ಈ ಥರ ತಗೊಂಡು ಮಧ್ಯದಲ್ಲಿ ಈ ಥರ ಹೋಲ್ ಮಾಡಿ ಕರಿಲಿಕ್ಕಿದೆ. ಆಯಿಲ್ನ ಬಿಸಿಯಾಗಿ ಇಟ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕರೆದ್ರೆ ಕರೆಕ್ಟಾಗಿ ಬರುತ್ತೆ. ಈ ಥರ ಒಂದಾದ್ಮೇಲೆ ಒಂದು ಹೋಲ್ ಮಾಡಿ ಈ ಥರ ಎಣ್ಣೆಲೇ ಡೀಪ್ ಫ್ರೈ ಮಾಡಬೇಕು. ಜಾಸ್ತಿ ಹೊತ್ತು ತಗೊಳ್ಳಲ್ಲ, ಅದು ಒಂದೆರಡು ನಿಮಿಷ ಬೇಯೋದಕ್ಕೆ ತಗೊಳುತ್ತೆ.
ಅದು ಬನ್ಸಿ ರವೆ ಅಥವಾ ಯಾವುದಾದ್ರೂ ಒಂದು ಸ್ವಲ್ಪ ಜಾಸ್ತಿ ಆದರೆ ಕನ್ಸಿಸ್ಟೆನ್ಸಿ ಸರಿ ಬರದೇ ಇದ್ದರೆ ಒಳಗಡೆ ಬೇಯೋದಿಲ್ಲ. ಕರೆಕ್ಟಾಗಿ ಮೆಜರ್ಮೆಂಟ್ನ ಪ್ರಕಾರ ಮಾಡಿದ್ರೆ ಕರೆಕ್ಟಾಗಿರುತ್ತೆ ನೋಡಿ. ಇಷ್ಟು ಬ್ರೌನ್ ಕಲರ್ ಬಂದರೆ ಸಾಕು. recipe ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. Thank you.